ನಮಸ್ತೆ ಫ್ರೆಂಡ್, Jyothi Raghavendra ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನವಿಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವ ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ, ನನ್ನ ಪಾಪು, ನಾನು, ನಮ್ಮಮ್ಮ, ನಮ್ಮ ಸುರೇಶ ಎಲ್ಲ ಹೋಗ್ತಾ ಇದ್ದೀವಿ.
500 ರೂಪಾಯಿ ತಗೊಂಡು ಚಿತ್ರಾನ್ನ ಮಾಡ್ಕೊ ಬಂದಿದ್ದೆ 500 ರೂಪಾಯಿ. ಅವ್ರು ದುಡ್ಡು ಕೊಡ್ತಾರಲ್ಲ, ಅವರು ಬಿಂದಿಗೆ ಎಲ್ಲ ಚಿತ್ರಾನ್ನ ಮಾಡ್ಕೊ ಬಂದಿದ್ದು. ದುಡ್ಡು ಇಲ್ದಂಗೆ ಬಂದಿದ್ವಲ್ಲ.
ನಮ್ಮ ರಾಹುಲ್ದು ಮಂಡೆ, ಇವಾಗ ಮಂಡೆ ತೆಗ್ಸಕ್ಕೆ ಹೋಗ್ಬೇಕು ನಾವು. ಮಂಡೆ ಚೀಟಿ ಎಷ್ಟೆಷ್ಟು? 50 ರೂಪಾಯಿ ಮಂಡೆ ಚೀಟಿ. ಎಲ್ಲಿ ತೆಗಿತಾರ ಕಾಣಲ್ಲ ಮಂಡೆ. ಚೌಟ್ರಿ ಫ್ರೆಂಡ್ಸ್, ನಾಗೇಶ್ವರ ಚೌಟ್ರಿ ಕಲ್ಯಾಣ ಮಂಟಪ.
ನೋಡಿ ಫ್ರೆಂಡ್, ನನ್ನ ತಮ್ಮನ ಮಗ ಮುಡಿ ಕೊಡ್ತಾ ಇದ್ದಾನೆ. ಚಿಕ್ಕ ಹುಡುಗ, ಚಿಕ್ಕದು ಹುಡುಗನಲ್ಲಿದ್ದಾಗಲೇ ಹರಕೆ ಮಾಡ್ಕೊಂಡಿದ್ರು ಮುಡಿ ಕೊಡ್ಕೊಂಬರ್ತೀವಿ ಅಂತ. ಅದಕ್ಕೆ ಮುಡಿ ಕೊಡ್ತಾ ಇದ್ದಾನೆ ಇವಾಗ.
ಆಯ್ತು ಬಿಡು. ಆಯ್ತಾ?
ಹಲೋ, ಪಾಪ ಮುಡಿ ತೆಗೆದು
ನೋಡಿ, ಇಲ್ಲಿ ಹೊಸ್ದಾಗಿ ನಾಗೇಶ್ವರಂಗೆ ರಥನ ರೆಡಿ ಮಾಡ್ತಾವ್ರೆ. ರಥನ ರೆಡಿ ಮಾಡ್ತಾವ್ರೆ. 72 ಲಕ್ಷ ವೆಚ್ಚದಲ್ಲಿ ನೂತನವಾಗಿ ಆ ರಥನ ರೆಡಿ ಮಾಡ್ತಾವ್ರೆ. ಸ್ವಲ್ಪ ಐಟಮ್ಗಳೆಲ್ಲ ಅಲ್ಲೇ ರೆಡಿ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಬಾಕಿ ಇದೆಯಂತೆ ಕೆಲಸ. 72 ಲಕ್ಷ ವೆಚ್ಚ ಮಾಡಿದಾರಂತೆ ರಥಕ್ಕೆ.
ಯಾತ್ರಿಕರ ದಾಸೋಹ ಭವನ.
ಮಂಡೆ ಮಾಡಿಸ್ಕೊಂಡು ಇಲ್ಲಿ ಬಂದು ಸ್ನಾನ ಮಾಡಿಸ್ಬೇಕು ಫ್ರೆಂಡ್. ಇಲ್ಲಿ ಸ್ನಾನ ಬಾವಿಲಿ ವಿಶೇಷವಾಗಿ ಅಂದರೆ ಇಲ್ಲಿ ಅಮ್ಮ ಪಾರ್ವತಮ್ಮನ ಎದುರುಗಡೆ ಬಾವಿ ಇದೆ. ಆ ಬಾವಿನ ನೀರಲ್ಲಿ, ಬಾವಿಲಿರೋ ನೀರನ್ನ ಮೂರು ಮೂರು ಬಿಂದಿಗೆ ಉಯ್ತಾರೆ. 10 ರೂಪಾಯಿ ಕೊಟ್ಟರೆ ಮೂರು ಮೂರು ಬಿಂದಿಗೆ ನೀರು ಉಯ್ತಾರೆ. ಆ ನೀರು ಮೈಗೆ ಪ್ರೋಕ್ಷಣೆ ಆದರೆ ಚರ್ಮ ಕಾಯಿಲೆ ಹುಷಾರಾಗುತ್ತೆ ಫ್ರೆಂಡ್.
ನಮಸ್ತೆ ಫ್ರೆಂಡ್. ನೋಡಿ, ಬರೀ ಮಂಡೆ ಕೊಟ್ಟರೆ ಅಲ್ಲ, ಎಲ್ಲರೂ ಇಲ್ಲಿ ನೀರು ಇಸ್ಕೊತಾರೆ. ಇಲ್ಲಿ ನೀರು ಇಸ್ಕೊಂಡ್ರೆ ಚರ್ಮ ರೋಗ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಪಾರ್ವತಮ್ಮನ ಆಶೀರ್ವಾದ ಇರುತ್ತೆ, ನವಿಲೆ ನಾಗೇಶ್ವರನ ಆಶೀರ್ವಾದ ಇರುತ್ತೆ, ಚರ್ಮ ರೋಗ ವಾಸಿಯಾಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಹರಕೆ ಮಾಡ್ಕೊಂಡಿರೋ ಅಂಥ ಭಕ್ತಾದಿಗಳು ಇಲ್ಲಿ ಅವ್ರಿಗೆ ಎಷ್ಟು ಅನಿಸುತ್ತೆ ಅಷ್ಟು ದುಡ್ಡು ಕೊಟ್ಟು ನೀರು ಇಸ್ಕೊಂಡು ಹೋಗ್ತಾರೆ ಫ್ರೆಂಡ್. ತಮ್ಮನ ಮಗನು ಮಂಡೆ ಕೊಟ್ಟು ಬಂದು ಅವನು ಇಲ್ಲಿ 3 ಬಿಂದಿಗೆ ನೀರು ಇಸ್ಕೊತಾ ಇದ್ದಾನೆ ಫ್ರೆಂಡ್.
ಸ್ವಾಮಿ ನಾಗೇಶ್ವರ ಸನ್ನಿಧಿ ಹೋಗ್ತಾ ಇದ್ದೀವಿ.
ಏನಿಲ್ಲಪ್ಪ.
ಯಾವ್ದ್ರೊಳಗೆ ತಳೇಶು ಹಣ್ಕಾಯಿ ನೋಡಿ ಫ್ರೆಂಡ್, ಕವರಲ್ಲಿ ತಗೊಳಂಗಿಲ್ಲ, ಕವರ್ ಅಲೋ ಇಲ್ಲ ಇಲ್ಲಿ.
ನವಿಲೆ ನಾಗೇಶ್ವರ ಸ್ವಾಮಿಯವರ ದಿವ್ಯ ದರ್ಶನ, ನಾವೇ ಪುಣ್ಯವಂತರು.
ಹಿಡ್ಕೊಳ್ಳಿ, ಅಡ್ಡ ಬೀಳ್ತೀನಿ.
ಯಾರ್ಲ ಅದ್ಮುಖರ್ ನನ್ನ.
ನೋಡಿ ಫ್ರೆಂಡ್, ಈ ದೇವಸ್ಥಾನದ ಹೊರಾಂಗಣ ಇದು. ಏರಿ ಮೇಲೆ ಹುತ್ತ ಐತೆ, ಅದಕ್ಕೆಲ್ಲ ಹಾಲು ತಂದಿದ್ದಾರೆ, ತನಿ ಎರಿತಾರೆ. ಅದರಲ್ಲಿ ತನಿ ಕೊಟ್ಟು ಆ ದೇವಸ್ಥಾನ ಸುತ್ತಲೂ ನಾಗರ ಕಲ್ಲುಗಳಿದ್ದಾವೆ, ಒಂದು ಸಾವಿರಾರು ನಾಗರ ಕಲ್ಲುಗಳಿದ್ದಾವೆ ಫ್ರೆಂಡ್.
ಬೆಳಗವ ಕೊಡಂಟಿ ನಂಗೆ.
ನಮ್ಮ ಮಾವರ ಮನೆ ಇದ್ದಿದ್ದೆಲ್ಲ.
ಅದೇ ಕಣ್ಲ, ಆ ತೆಂಗಿನ ಮರ ಐತಲ್ಲ ಅದು.
ಅಣ್ಣ, ಬೆಂಕಿ ಬಣ್ಣ ಐತಾ?
ಇಲ್ಲ ಅಣ್ಣ. ಅದೇ ಮನೆ ತೆಂಗಿ ಮರ.
ಹೋಗ್ಬೇಕು ಈಗ ತಡಿಕೆ ಯಾವ
ಇಲ್ಲಿ ಯಾರನ್ನಾರು ಕೇಳೋಣ, ಕೊಡ್ತಾರೆ. ಬರ್ಲ.
ನಿಮ್ಮ ಮಾವರ ಮನೆ ಆ ಕಡೆ ಇರೋದು, ಆ ಕಡೆ ಇರೋದು. ಇದು ಸುಬ್ಬಣ್ಣ ಮನೆ.
ನೀನು ಒಳ್ಳೆ ಕವಿ ಹೇಳಿದ ತೆಂಗಿ ಮಾಡ್ತಾರೆ ಅಂತ ನೋಡಿ, ತೆಂಗಿ ಶೇಷಿದ್ರೆ ಹಿಂದಕ್ಕೆ ಬಂದು ನೋಡಿ.
ನಾಗರಕಲ್ಲು ನೋಡಿ ಎಷ್ಟೊಂದು ಥರ ಇದ್ದಾವೆ ನಾಗರಕಲ್ಲು. ಇಲ್ಲಿ ನಾಗರ ದೋಷ ಇದ್ದವರು ಬಂದಿಲ್ಲ. ನಾಗರಕಲ್ಲು ಕೆತ್ತಿಸಿ ಬಂದು, ನಾಗರಕಲ್ಲು ಬಂದೆ ಬಂದೆ, ನಾಗರಕಲ್ಲು ಕೆತ್ತಿಸಿ ಇಲ್ಲೆಲ್ಲ ಹಾಕೋಗ್ತಾರೆ. ಮತ್ತು ಧರ್ಮಸ್ಥಳಕ್ಕೆ ಮಂಡೆ ಮಂಡೆ ಬಿಟ್ಟಿದ್ದರು ಅಲ್ಲಿ ಹೋಗೋಕ್ಕಾಗಲ್ಲ ಅಂದರೆ, ಧರ್ಮಸ್ಥಳಕ್ಕೆ ಹೋಗಿ ಮಂಡೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಇಲ್ಲಿ ಬಂದು ನಾಗೇಶ್ವರ ಸನ್ನಿಧಿಲಿ ಈ ದೇವಸ್ಥಾನದಲ್ಲಿ ಕೊಟ್ಟೋದ್ರೆ ಅಲ್ಲಿ ದೇವ್ರು ಒಪ್ಪುತ್ತಂತೆ. ಆದರೆ ಇಲ್ಲಿ ಮಂಡೆ ಬಿಟ್ಟು ಅಲ್ಲಿ ಕೊಡೋಕ್ಕೋದ್ರೆ ಈ ದೇವ್ರು ಒಪ್ಪಲ್ವಂತೆ. ಇದು ಪ್ರತೀತಿ. 70 ಲಕ್ಷದ್ದು ರಥ, ಹೊಸ ರಥ ನಿರ್ಮಾಣ ಮಾಡ್ತಾವ್ರೆ.
ಇದು ಪಾರ್ವತಮ್ಮ ದೇವಸ್ಥಾನ, ಇದು ನಾಗೇಶ್ವರ ದೇವಸ್ಥಾನ, ಅದು ಸೋಮೇಶ್ವರ ದೇವಸ್ಥಾನ. ಇಲ್ಲೊಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಚಿಕ್ಕದಿದೆ. ಇಲ್ಲಿ ತೆಪ್ಪೋತ್ಸವ ಆಗುತ್ತೆ ಜಾತ್ರೆಯಲ್ಲಿ. ನೋಡಿ, ನಾಗರಕಲ್ಲು, ಏಕ ನಾಗರಕಲ್ಲು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಕವರೆಲ್ಲ ಬ್ಯಾನ್ ಮಾಡ್ಯವ್ರೆ. ಕವರ್ ಏನು ತಗೊಂಬರೋಗಿಲ್ಲ ದೇವಸ್ಥಾನಕ್ಕೆ, ಕವರೆಲ್ಲ ಬ್ಯಾನ್ ಮಾಡಿದ್ದಾರೆ. ಏನಿದ್ರು ನೋಡಿ, ಆ ಥರ ಪ್ಲೇಟ್ಸ್ಗಳಲ್ಲಿ ಮಾತ್ರ ಕೊಡ್ಬೋದು. ಎಲ್ಲ ಪ್ಲೇಟ್ಸ್ ಆ ಥರ.
ಸರಿ ಆಯ್ತು, ಏನೋ ಮಾಡ್ತೀನಿ ತಡಿ, ಅವ್ನು ಬೇಗ ಬರಕ್ಕೆ ಹೇಳ್ತೀನಿ.
ಸೈಲೇಜ್ ಹಾಕು, ಮಳೆ ಕೈತೆ ಹಂಗೆ ಒಂದೇ ಒಂದು ಬರ್ತೀವಿ. ಸರಿ.
ಹೋಗ್ಬಾರ್ದು ಸುಮ್ಮನೆ.
ದೊಡ್ಡಲ್ಲ.
ಅಪ್ಪ, ಅಪ್ಪ, ಒಂದ್ಸಲ ಅದೊಂದು
ಏಯ್, ಹೋಗ್ಬಾರ್ದು.
ಅಪ್ಪ, ಇಲ್ಲ.
ಎಷ್ಟಪ್ಪ ನೋಡ್ ಮೀನು.
ಅಪ್ಪ, ಅಪ್ಪ, ಇಲ್ಲೇ.
ಅಲ್ಲೆಲ್ಲ ಹೋಗ್ಬಾರ್ದು, ಜಾರುತ್ತೆ, ಎಲ್ಲ ಬಿಡಲ್ಲ, ಬೈತಾರೆ.
ನೀನು ಎಷ್ಟಪ್ಪ ನೋಡಿ ನೋಡಿ.
ಓ, ಅಲ್ಲಿ ನೋಡಿ ಎಷ್ಟು.
ಹಾ, ನೋಡ್ದೆ.
ಓ, ಅಲ್ಲಿ
ಎಲ್ಲೇ ಐತಾ?
ಇಲ್ಲೇ ಓದ್ತೈತ ಅದು.
ಇಲ್ಲೇ ಐತಲ್ಲ.
ಇಲ್ಲೇ ಐತ ದಪ್ಪ ಅವಲ್ಲ, ಎಲ್ಲಿ ಮೂರ್ ನಾಲ್ಕು ಅವಲ್ಲ ನೋಡಲ್ಲಿ.
ನೋಡ್ದೆ ಮಗನೇ?
ನೀವು ಹಿಡ್ಕೊಳಲ್ವಾ?
ದಪ್ಪನವೇ ಇರ್ತವೆ.
ನೋಡು ಅಲ್ಲಿ, ಅಲ್ಲೊಂದು
ನೋಡ್ದೇನವ? ಹೋಗಂಗಿಲ್ಲ, ಹೋದ್ರು ಹೊಡಿತಾರೆ ಇಲ್ಲಿ.
ಮಕ್ಕಳೆಲ್ಲ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇಲ್ವ ನೋಡು.
ನೋಡಿ, ಇಲ್ಲಿ ದಪ್ಪದು ಬತ್ತು.
ಇಲ್ಲೇ ಬರ್ತಾ ಐತ್ ನೋಡು.
ಇಲ್ಲಿ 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 ಇಲ್ಲಿ.
ನೋಡು.
ಇಲ್ಲಿ.
ಇಲ್ಲ.
ಇಲ್ಲ, ಮೇವ್ ತಿಂತ ಇದ್ದದು.
ಸ್ಕೂಲ್ ಹುಡುಗರನ್ನ ಪ್ರವಾಸ ಕರ್ಕೊಬಂದವ್ರು ಇಲ್ಲಿಗೆ.
ಸಾಕ್ ಬಾ.
ನಿಮ್ಮ ಅಮ್ಮನ ಊಟ ಮಾಡ್ತಾನಂತ.
ನಡಿ. ಉದ್ಯಾನವನ ಇದು. ಮುಗೀತು ಪೂಜೆ, ಹೋಗ್ತಾ ಇದೀವಿ ಊರಿಗೆ.